ಗ್ರಾಮಗಳ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ ಎನ್ನುವ ಮಾತಿದೆ. ಈ ಕಾರಣಕ್ಕಾಗಿ ಗ್ರಾಮ ಸ್ವರಾಜ್ ಕಲ್ಪನೆ ಹೊಂದಿದ್ದು. ಆದರೆ ಈಗಲೂ ಕೂಡ ಗ್ರಾಮಗಳು ಮೂಲಸೌಕರ್ಯ ಕಾಣದೇನೆ ಉಳಿದಿರುವಂಥ ಅನೇಕ ಗ್ರಾಮಗಳು ಕರ್ನಾಟಕದಲ್ಲಿ ಇದ್ದಾವೆ. ಅದರ ಪೈಕಿ ಬಾಗಲಕೋಟೆ ಜಿಲ್ಲೆಯ ಇಂದವಾರ ಗ್ರಾಮ ಕೂಡ ಒಂದು. gram panchayat ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಇಂದವಾರ ಗ್ರಾಮ ಅದು. ರಸ್ತೆಯಲ್ಲಿ ಮುಳ್ಳು ಬೆಳೆದಿದೆ. ರಸ್ತೆ ಅದು ರಸ್ತೆ ಅಂತ ಕಾಣಿಸೋದೇ ಇಲ್ಲ, ಹಂಗಿದೆ. ಚರಂಡಿ ವ್ಯವಸ್ಥೆ ಇಲ್ಲ. ಆಮೇಲೆ ಸರ್ಕಾರಿ ಶಾಲೆ ಕಟ್ಟಡ, ಶಾಲೆಯ ಕಟ್ಟಡ ಈಗಲೋ ಆಗ್ಲೋ ಅನ್ನೋ ಥರ ಇದೆ. ಹೀಗಾಗಿ ಅಲ್ಲಿನ ರೈತರು ಮತ್ತು ಗ್ರಾಮಸ್ಥರು ಪಡಬಾರದ ಕಷ್ಟವನ್ನು ಪಡ್ತಾ ಇದ್ದಾರೆ. ಸರ್ಕಾರದ ನಿರ್ಲಕ್ಷ್ಯ, ಗ್ರಾಮ ಮೂಲಸೌಕರ್ಯ ವಂಚಿತ ಗ್ರಾಮವಾಗಿದೆ. ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಡಿ ಸಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಬರ್ರಿ. ಚರಂಡಿ ಇಲ್ಲ, ಏನಿಲ್ಲ.
ಇಲ್ಲ, ಮತ್ತೆ ನಲವತ್ತು ವರ್ಷ ಐತಲ್ಲ.
ನಲವತ್ತು ಆಗೈತೆ, ಆಗೈತೆ.
ಹ್ಮ್, ಮುಳುಗಡೆ ಆಗೈತಿ.
ಸರ.
ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದೊಳಗ ಇವತ್ತು ನಾವು ಇದೀವಿ ಇಲ್ಲಿ. ಇವತ್ತು ಏನಾಗೈತಿ ಇಲ್ಲಿ ಪರಿಸ್ಥಿತಿ ಅಂದ್ರ ಸರಿಯಾದಂತ ರಸ್ತೆ ಇಲ್ಲ. ಆ ಅವರಿಗೆ ಹೆಣ್ಮಕ್ಳಿಗೆ ಹೋಗಾಕ ಸರಿಯಾದಂತ ಶೌಚಾಲಯ ಇಲ್ಲ. ಆ ಇವತ್ತ ಒಂದು gram panchayat ಬರ್ತಕ್ಕಂತ ಅನುದಾನ ಸಾಕಷ್ಟು ಸರ್ಕಾರದಿಂದ ಬರ್ತೈತಪ್ಪ ಅಂತಂದ್ರ, ಆ ಇದನ್ನ ನೋಡ್ಲಿಲ್ಲಪ್ಪ ಅಂತಂದ್ರ ಒಬ್ಬ ಸರ್ಕಾರ ಯಾಕ್ ಬೇಕು, ಅಧಿಕಾರಿಗಳು ಯಾಕ್ ಬೇಕು? ಆ ಒಬ್ಬ ಪಿ ಡಿ ಅವರು ಗರ್ಪಟ್ಟಿ ಕೊಡ್ರಿ ಅಂತ ಮನಿ ತರ ಬಂದ್ ನಿಂತಾಗ ಅವ್ರಿಗೆ ಸರಿಯಾದಂತ ರೈತರಿಗೆ ಇಲ್ಲಿ ಆ ರಸ್ತೆ ಇಲ್ಲ, ಶೌಚಾಲಯ ಇಲ್ಲಪ್ಪ ಅಂತಂದ್ರ ಯಾವ ನೈತಿಕತೆ ಇಟ್ಕೊಂಡು ಈ ಇಂದವಾರ ಗ್ರಾಮಕ್ಕ ಪಿ ಡಿ ಅವರು ಗರ್ಪಟ್ಟಿ ಕೇಳಕ್ ಬರ್ತೀರಿ? ಆ ನಾ ಹೇಳಕತ್ತೀನಿ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಹೂಗಾರ್ ನಾ ಹೇಳಕತ್ತೀನಿ, ಯಾರೂ ಗರ್ಪಟ್ಟಿ ಕಟ್ಟಂಗಿಲ್ಲ. ಈ ಇಂದವಾರ ಗ್ರಾಮದಿಂದ ಯಾರೂ ಗರ್ಪಟ್ಟಿ ಕಟ್ಟಂಗಿಲ್ಲ. ಇಲ್ಲಿ ಎಲ್ಲಾ ಕೆಲಸ ಆಗಬೇಕು, ಮೂಲಭೂತ ಸೌಕರ್ಯ ಇಲ್ಲ. ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಾಗ ಪುನರ್ವಸತಿ ಇಲಾಖೆ ಆಯ್ತಪ್ಪ ಅಂತಂದ್ರ ಇವತ್ತಿಗಾದ್ರೂ ಸರಿಯಾದಂತ ಒಂದು ಆ ಕೆಲಸ ಈ ಇಂದವಾರ ಗ್ರಾಮದೊಳಗೆ ಇಲ್ಲಪ್ಪ ಅಂದ್ರ gram panchayat ಹಾಕ್ಬೇಕು. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಹಾವರ್ಗಿ gram panchayat ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದೊಳಗ ಇವತ್ತು ನಾವು ಇದೀವಿ ಇಲ್ಲಿ. ಇವತ್ತು ಏನಾಗೈತಿ ಇಲ್ಲಿ ಪರಿಸ್ಥಿತಿ ಅಂದ್ರ ಸರಿಯಾದ.
ಸಹಜವಾಗಿ ನಾವು ಸ್ವಾತಂತ್ರ್ಯ ಬಂದಿಷ್ಟು ವರ್ಷ ಆಗಿದೆ. ಅನೇಕ ಕಡೆಗಳಲ್ಲಿ ನಾವು ಎ ಐ ಯುಗದಲ್ಲಿದ್ದೇವೆ. ಇಂಥ ಕಾಲದಲ್ಲೂ ಕೂಡ ಗ್ರಾಮಗಳು ಹಾಗೇ ಹಿಂದುಳಿದಿದ್ದಾವೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ದುರದೃಷ್ಟಕರ. ಇದು ಅಲ್ಲಿನ ಜನ ಬೇಸತ್ತು ಹೋಗಿದ್ದಾರೆ.
ಯಾವ್ದಾದ್ರು ಊರಲ್ಲಿ ಒಂದಾದ್ರೂ ನೆಟ್ಟಗಿರ್ಬೇಕಲ್ಲ, ಒಂದಾದ್ರೂ ನೆಟ್ಟಗಿರ್ಬೇಕಲ್ಲ. ಓ, ಶಾಲೆ ಚೆನ್ನಾಗಿದೆ ಅಂತ ಸಮಾಧಾನ ಪಡ್ಕೊಳ್ಳಂಗಿಲ್ಲ. ಓಕೆ, ರೋಡ್ ಚೆನ್ನಾಗಿದೆ ಅಂತೇಳಿ ಸಮಾಧಾನ ಪಡ್ಕೊಳ್ಳಂಗಿಲ್ಲ. ಚರಂಡಿ ಸರಿಯಾಗಿದೆ ಅಂತ ಸಮಾಧಾನ ಪಡ್ಕೊಳ್ಳಂಗಿಲ್ಲ.
ಎಷ್ಟು ಒಣಗಿಸಿ ಇದು ಮಾಡಿದ್ರು ತಂಪಿಗೆ ಮಟ್ಟ ಅದ ಹಣೆ ಬರ.
ಸಮಾಧಾನ ಪಟ್ಕೊಳ್ಳುವಂಥ ಒಂದೇ ಒಂದು ಅಂಶ ಈ ಇಂದವಾರ ಗ್ರಾಮದಲ್ಲಿ ಕಾಣಿಸಲ್ಲ. ಇಂಥ ಗ್ರಾಮದಲ್ಲಿ ವಾಸ ಮಾಡುವಂಥ ಜನ ಬೇಸತ್ತು ಹೋಗಿದ್ದಾರೆ. ಯಾವ್ದಾದ್ರು ಒಂದನ್ನಾರು ಸರಿಪಡಿಸ್ಕೊಡಿ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಎಷ್ಟು ಒಣಗಿಸಿ ಇದು ಮಾಡಿದ್ರು ತಂಪು.